ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಯಾವ ಕ್ಷೇತ್ರದಲ್ಲಿ ತೀರ್ಥಸ್ಥಾನ ಮಾಡಿದರೆ ಒಳ್ಳೆಯದು, ಏನು ಫಲ ಎಂಬುದರ ಬಗ್ಗೆ ಮಾಹಿತಿ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ತೀರ್ಥಕ್ಷೇತ್ರಗಳು ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಸುಮಾರಿವೆ. ಆದರೆ ತೀರ್ಥಕ್ಷೇತ್ರದಲ್ಲಿ ತೀರ್ಥಸ್ಥಾನ ಮಾಡುವುದರಿಂದ ನಿಮ್ಮ ಸಕಲ ದಾರಿದ್ರ್ಯಗಳು, ಚರ್ಮ ವ್ಯಾಧಿಗಳು, ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಸಿಗುತ್ತೆ. ಹಾಗೆಯೇ ನೀವು ಮಾಡಿದಂಥ ಪಾಪಕರ್ಮಗಳು ಕೂಡ ಈ ತೀರ್ಥಸ್ಥಾನದಿಂದ ಪರಿಹಾರ ಸಿಗುತ್ತೆ. ಆಯಾಯ ದೇವಸ್ಥಾನದ ತೀರ್ಥಕ್ಷೇತ್ರದಲ್ಲಿ ಹಬ್ಬ ಹರಿದಿನ, ವಾರಗಳು, ತಿಥಿ ನಕ್ಷತ್ರಗಳು ಆ ರೀತಿಯಲ್ಲಿ ತೀರ್ಥಸ್ಥಾನ ಮಾಡುವಂಥ ರೂಢಿ ಇರುತ್ತೆ. ನಾವು ಹೇಳುವಂಥ ಈ ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ಸಕಲ ದಾರಿದ್ರ್ಯಗಳು, ಚರ್ಮ ವ್ಯಾಧಿಗಳು, ಪಾಪ ಕರ್ಮಗಳು, ಎಂಥದೇ ನಿಮ್ಮ ಸಕಲ ಸಮಸ್ಯೆಗಳಿದ್ದರೂ ಕೂಡ ಈ ತೀರ್ಥಸ್ಥಾನದಿಂದ ಸಂಪೂರ್ಣವಾಗಿ ಪರಿಹಾರ ಕಾಣುತ್ತೆ. ಆ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ, ಗೋಕರ್ಣದಲ್ಲಿ ಮಹಾಬಲೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಕೋಟಿ ತೀರ್ಥ ಎಂಬ ಒಂದು ಕ್ಷೇತ್ರ ಇದೆ. ಆ ಕ್ಷೇತ್ರದಲ್ಲಿ ತೀರ್ಥಸ್ಥಾನ ಮಾಡುವುದರಿಂದ ನಿಮ್ಮಲ್ಲಿರುವಂಥ ಇದಕ್ಕಿಂತ ಮುಂಚೆ ನಾನು ಹೇಳಿದಂಥ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಆ ಕ್ಷೇತ್ರದಲ್ಲಿ ನೀವು ತೀರ್ಥಸ್ಥಾನ ಮಾಡುವುದರಿಂದ ನಿಮ್ಮ ಸಕಲ ವ್ಯಾಧಿಗಳು ಕೂಡ ಸಂಪೂರ್ಣವಾಗಿ ಪರಿಹಾರಗಳು ಕಾಣುತ್ತವೆ. ಇಲ್ಲಿ ಶಿವರಾತ್ರಿ ದಿನದಂದು ಭಕ್ತ ಸಮೂಹವೇ ಕೂಡಿರುತ್ತದೆ. ಆ ಶಿವರಾತ್ರಿ ದಿನದಂದು ನೀವು ತೀರ್ಥಸ್ಥಾನ ಮಾಡುವುದರಿಂದ ನಿಮಗೆ ಎಲ್ಲ ರೀತಿಯಲ್ಲಿ ಶುಭ ಕಾಣುತ್ತದೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳು, ದಾರಿದ್ರ್ಯಗಳು ಸಂಪೂರ್ಣವಾಗಿ ದೂರ ಆಗುತ್ತದೆ. ಒಂದು ಸಾರಿ ನೀವು ಅನುಕೂಲ ಮಾಡಿಕೊಂಡು ಆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತೀರ್ಥಸ್ಥಾನ ಮಾಡುವುದರಿಂದ ಸಮಸ್ಯೆಗಳು ದೂರ ಆಗುತ್ತವೆ. ಈ ಅವಕಾಶವನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಬೇಡಿ. ನಮಸ್ಕಾರಗಳು.